स्वरूपरेग वेदांत के आचार्य दीठोत्तम स्त्रोतीय ब्रह्मनिष्ठ सद्गुरु श्री श्री पूज अव दिव्यपाली अनंत साक्षानुष्ठान सवती अमावस्य सत्संग कार्यक्रम भगवशी इवन प्रस्तुत विषय मला ಎಲ್ಲ ಪೂಜ್ಯರು ನಿಮ್ಮನ್ನು ನಮ್ಮನ್ನು ಕುರಿತು ವಿಶೇಷವಾಗಿ ಹೇಳಿ ಅಂತ ಎಲ್ಲ ಪೂಜ್ಯರ ಪಾಲುಕನನ್ನು ನಮಸ್ಕಾರಗಳನ್ನು ಸಲ್ಲಿಸಿ ಅಮಾವೆ ಕಾರ್ಯಕ್ರಮದ ಸದ್ಗುರುಗಳ ದರ್ಶನ ದರ್ಶನ ಸಂಭಾಷಣವನ್ನು ಮಾಡಿ ಪುನೀತರಾಗಬೇಕಂತ ಬಂದಂತ ಎಲ್ಲ ಭಕ್ತರು ಹೃದಯದಲ್ಲಿ ವಾಸ ಮಾಡಿರುವ ಅಪರ್ಯೋತಿ ಪರಮಾತ್ಮ ಕೂಡ ವಂದಿಸಿ ಇವತ್ತಿನ ಶ್ರೀಮಣಿಯ ಶ್ಲೋಷಿತ ಕೈವಲ್ಯ ಪದ್ಧತಿಯ ಕೊನೆಯ ಇದು ಒಂದು ಶ್ಲೋಕದ ಆಧಾರ ಇಟ್ಟುಕೊಂಡು ಎಲ್ಲ ಪೂಜ್ಯರು ಈ ವಿಷಯದಲ್ಲಿ ನಿಮ್ಮನ್ನು ಕುರಿತು ಹೇಳ್ಕೊಂಡು ಬಂದಿದ್ದಾರೆ ನಾನು ಸ್ವಲ್ಪ ನಿಮ್ಗೆ ವಿಷಯದಲ್ಲಿ ಹೇಳ್ತಾ ಇದ್ದೇನು ಒಟ್ಟು ಮೊದಲು ಇದೀ ಪರಂಕರವಾಗಿ ಶ್ರೀಮನ್ಯುಗಳು ಶಿವಳು ನಾನು ಯಾರನ್ನು ವಿಚಾರಿಸು ಅಂತ ಸೂತ್ರದಾಗಿ ಹೇಳಿದ್ರು ಇದು ಯಾಕೆ ವಿಚಾರಿಸು ಅಂತ ಹೇಳಕಟ್ಟಾರೆ ಅಂತ ಕೇಳಿದ್ರೆ ಈ ಸೃಷ್ಟಿ ಹುಟ್ಟೋಕ್ಕಿಂತ ಪೂರ್ವದಲ್ಲಿ ಏನು ಸೃಷ್ಟಿ ನಾವು ನೋಡ್ಲತ್ತಿದೆವು ಪ್ರತ್ಯಕ್ಷವಾಗಿ ಜಗತ್ತ ಇದು ಮೊದಲು ಇದೀಟಲ್ಲ ಇದಕ್ಕಿಂತ ಮೊದಲು ಏನಿತ್ತು ಅಂತ ಕೇಳಿದ್ರೆ ಒಂದೇ ಒಂದು ಏಕಮೇವ ದ್ವಿತೀಯಂ ಬ್ರಹ್ಮ ಸತ್ ಬ್ರಹ್ಮ ಒಂದೇ ಬ್ರಹ್ಮ ಇತ್ತು ಅಲ್ಲಿ ಯಾವ ನಾಮ ರೂಪ ಜಗತ್ತ ನಾಮ ರೂಪ ಅಂದ್ರೆ ಒಂದು ಜಗತ್ತದು ಮತ್ತೊಂದು ಬೇರೆ ಏನ ಈ ಜಗತ್ತ ಮೊದಲ ಏನ್ ಇದೇನು ಜಗತ್ತ ಇದಿತ ತದನಂತರ ಯಾವ ಪರಮಾತ್ಮನಿಗೆ ಒಬ್ನೇ ಇದುಕೊಂಡು ನಾನು ಇಂಥ ಅನೇಕ ಸೃಷ್ಟಿ ಆಗಬೇಕು ಅಂತ ಏನು ಇಚ್ಛಾನುಸಾರವಾಗಿ ಆ ಪರಮಾತ್ಮ ಸೃಷ್ಟಿ ಉತ್ಪನ್ನ ಮಾಡದ ನಂತರ ಆ ಸೃಷ್ಟಿ ಒಳಗ ಅಂದ್ರನೇ ಎಲ್ಲ ಪಶು ಪಕ್ಷಿ ಪ್ರಾಣಿ ಅವಳಿಗೆಲ್ಲ ತಯಾರು ಮಾಡ್ದ ಆದ್ರೂ ಮನುಷ್ಯ ಶರೀರ ಏನು ಅವನಿಗೆ ನೋಡಿದ್ಕೊಳ್ಳೆ ಈ ಶರೀರ ಯೋಗ್ಯದ ಅಂತ ತಿಳ್ಕೊಂಡು ಆ ಶರೀರದಲ್ಲಿ ಪರಮಾತ್ಮ ಒಳಗ ಪ್ರವೇಶ ಪ್ರವೇಶ ಆದಂದ್ರೆ ಏನಾದ ಪ್ರವೇಶ ಆದಂದ್ರೆ ಏನು ಹೊಡೆದಾಗ ನೀರು ಹಾಕದಪ್ರೆ ಅಥವಾ ಬುದ್ಧ ಇಲ್ಲಿ ಹೋದಪ್ಪ ಇದ್ದ ಅವ ಯಾವ ಕಾಲದಾಗ ಪ್ರವೇಶ ಆಯನಾ ಅದೇ ಕಾಲದಾಗ ಸಂಪೂರ್ಣ ಈ ದೇವೇ ಮಗಲಕು ಮಾಡಿಕೊಂಡು ಅಹಂಕಾರ ಪರ್ಯಂತರವಾಗಿ ಅವ ಎಲ್ಲ ಯೋಗ ಅಭಿಮಾನ ಮಾಡ್ಲಕ್ಕ ಅಂದ್ರೆ ಪ್ರಾಣ ಧಾರಣ ಮಾಡದ ಅದಕ್ಕ ಈ ಅಭಿಮಾನ ಮಾಡೋಣಿಂದಲೇನೆ ಅವನಲ್ಲಿ ಜೀವ ಪ್ರಾಪ್ತ ಆಯ್ತು ಆ ಯಾವ ಕಾಲದಾಗ ಅವನಿಗೆ ಈ ಜೀವ ಪ್ರಾಪ್ತ ಆಯ್ತು ತದನಂತರ ಯಾವ ನಾವು ಅನೇಕ ಶಾಸ್ತ್ರದಲ್ಲಿ ಹೇಳ್ತೇವೆ ಈ ಎಲ್ಲ ಹಣಬೋಳ ಯಾವ್ದು ಒಂದು ಅವಿದ್ಯಾ ಮಾಯಾ ಆ ಮಾಯಾ ತತ್ಕೊಂಡೇ ಸೃಷ್ಟಿ ಮಾಡ್ಯಾನ ತಿಳ್ಕೊಂಡು ಮಾಯಗೆ ಒಂದು ಅಘಠಿತ ಶಕ್ತಿ ಐತಿ ಈ ಸಂಪೂರ್ಣ ಶಕ್ತಿಯಿಂದ ಈ ಪರಮಾತ್ಮದಿಂದ ತೋಲನೆ ನಿರ್ಮಾಣ ಶಕ್ತಿ ಅಂದ್ರೆ ಸೃಷ್ಟಿ ಮಾಡಿ ಅದೇ ರೀತಿ ಆ ಮಾಯಲ್ಲಿ ಇನ್ನೊಂದು ಶಕ್ತಿ ಅದ ಅದು ಯಾವುದು ಅಂದ್ರೆ ಶಕ್ತಿ ಅದಕ್ಕೆ ನೀವು ಮೋಹ ಅಂದ್ ಬಾಳ ಹೇಳ ಅಂದ್ರೂ ಯಾವ ಮಾಯಲ್ಲಿ ಈ ಮೋಹ ಶಕ್ತಿ ಐತಲ್ಲ ಆ ಮೋಹ ಶಕ್ತಿಯಿಂದಲೇ ಆ ಪರಮಾತ್ಮ ಇವು ಎಲ್ಲ ತಾನು ವಶ ಮಾಡಿಕೊಂಡು ಇದಕ್ಕೆ ತಾನೇ ಇವೆಲ್ಲ ನಾನೇ ನಾನೇ ಅಂತ ತಿಳ್ಕೊಂಡಂಗ ಅದಕ್ಕೆ ಇದರಲ್ಲಿ ನೀ ಯಾರು ಇವೆಲ್ಲ ಯಾವ ನೀ ಅಲ್ಲ ಅಂತ ಹೇಳ ಪಲವಾಗಿ ಎಟ್ಟ ಇವಾದ ಇವೆಲ್ಲ ನೀ ಅಲ್ಲ ಅಂತೇಳಿ ಇದ್ರೊಳಗೆ ನೀವು ಯಾರು ವಿಚಾರ ಮಾಡುವ ಅಂತ ಹೇಳ್ಬೇಕು ಅದೆಲ್ಲ ಹೇಳ ನಿಮ್ಗೆ ತದನಂತರ ಮಾಯಾ ಏನು ಈ ಸೃಷ್ಟಿ ಮಾಡಿದ್ದಲ್ಲ ಅದಕ್ಕೆ ಮಾಯಾ ವೈಚಿತ್ರ ಸ್ತ್ರೀ ಪುರುಷ ಒಬ್ಬರಿಗೆ ಒಬ್ಬೊಬ್ರು ನೀವು ನೋಡ್ರಿ ಎಲ್ಲರೂ ಒಬ್ರಕೊಬ್ರು ಯಾರು ಒಬ್ರಂಗಿಲ್ಲ ಯಾಕ ಮಾಯಾ ವಂಚಿತ್ರ ಹೋಗಿ ಸ್ತ್ರೀ ಒಂದು ಪುರುಷ ಒಬ್ಬರು ಯಾರು ಇಲ್ಲ ಪ್ರಾರಬ್ಧ ವೈಚಿತ್ರ ಹೋಗದ ಮಾಯಾ ವೈಚಿತ್ರ ಸ್ತ್ರೀ ಪುರುಷ ಅಂತೂ ಯಾವ ರೀತಿ ಕನಸಿನ ಒಳಗ ಅನೇಕ ಸ್ತ್ರೀ ಪುರುಷ ಮಗಳಾದವಳ ಇದ್ರೂ ಕೂಡ ಅವು ಹ್ಯಾಂಗ ಇದ್ದಂತೆ ಎದಿಲ್ಲ ಅಂತ ತಿಳ್ಕೊಂಡು ಅದೇ ರೀತಿ ಈ ತೋರುವ ಸಂಪೂರ್ಣ ಜಗತ್ತ ಸೃಷ್ಟಿಯನ್ನ ಅದು ಕನಸಿನಂತೆ ಅಂತ ತಿಳಿ ಎಲ್ಲಿ ಪರ್ಯಂತರವಾಗಿ ನೀವು ಈ ಸಂಪೂರ್ಣ ಸೃಷ್ಟಿ ತೋರುವ ಈ ಜಗತ್ತ ನಾಮರೂಪ ಜಗತ್ತ ಕನಸಿನಂತೆ ಅದಾಂತ ಎಲ್ಲಿ ಪರ್ಯಂತ ತಿಳಿಯಲ್ಲ ಅಲ್ಲಿ ಪರ್ಯಂತ ಮುಂದಿನ ಏನಾದ ವಿಷಯ ಅಂದ್ರೆ ಏನು ಮಾರ ಮರದನ ಲಿಂಗನ ವಲಿಸಿ ಗಂಭೀರ ಸುಖಗಳು ಇರುಪು ಅಂತ ಅಂದ್ರೆ ಏನು ಮುಂದೆ ಈ ಸಂಪೂರ್ಣ ಸೃಷ್ಟಿ ಮಟ್ಟ ಮೊದಲು ನೀವು ಈ ನಾಮರೂಪ ಜಗತ್ತ ಕಳಿಸಿನಂತೆ ನಿತ್ಯ ಆಗದಂತೆ ನಿತ್ಯ ಮಾಡಿದರೇ ಮುಂದಿನ ವಿಷಯ ನಿಮಗ ಅನುಭವ ಬರ್ತದೆ ಮುಂದವರು ಮಾರ ಮರ್ದನ ಶಂಭುಲಿಂಗನ ವಹಿಸಿ ಅಂದ್ರೇನು ಯಾವ ಪರಮಾತ್ಮನು ಆ ಮಾಯನ್ನ ನೀರಿ ಕಾಮನನ್ನು ಗೆದ್ದು ಅಂದ್ರೆ ಪರಮಾತ್ಮ ಯಂಗಿದ್ದಾನ ಅಂತ ಕೇಳಿದ್ರೆ ಸ್ವಲ್ಪದಾಗ ಹೇಳ್ತನು ಈ ಈ ಯಾವ ಪರಮಾತ್ಮ ಕಾಮನ ಗೆದ್ದಾನ ಅಂದನಲ್ಲ ಮಹಾವಾಕ್ಯದಲ್ಲಿ ಒಂದು ತತ್ಪದ ಒಂದು ಸಂಪದ ಅಂದರೆ ಆ ಪರಮಾತ್ಮ ತತ್ಪದಕ ವಾಚಿತಾನ ಅದನ್ನೇ ಪರಮಾತ್ಮನ ತತ್ಪದಕ ವಾತಿದ್ದಾನ ಅಂತ ಹೇಳಿದ್ರು ಬಂದು ಪರಮಾತ್ಮ ಹ್ಯಾಂಗಿದ್ದಾನ ಅಂತ ಕೇಳಿದರೆ ಪರಮಾತ್ಮ ನಿರಾಕಾರ ನಿರ್ಗುಣ ನಿರ್ವಿಶೇಷ ನಿರ್ಲೇಪ ಈ ರೀತಿಯ ಅನಂತ ಗುಣಗಳಿಂದ ನಿಂತ ಕೂತ್ಕೊಂಡಿದ್ದಾನೆ ಪರಂತು ಈ ಯಾವ ಮಾಯಾ ವಿಶಿಷ್ಟ ಈಶ್ವರ ಏನಿದ್ದಾನ ಈಶ್ವರ ಹ್ಯಾಂಗಿದ್ದಾನ ಅಂತ ಕೇಳಿದ್ದಾದ್ರೆ ಆಯ್ತು ಯಾವ ಒಳಗ ಇದ್ದಂತ ಮದುವೆ ಹೇಳಿ ಅಂತ ಹೇಳಿ ಯಾವ ಜೀವ ಈಶ್ವರ ಮೊದಲೇ ಅದಾರ ಪರಂತೂ ಜೀವ ಈಶ್ವರಲ್ಲಿ ತೋರಲ್ಪಟ್ಟಂತ ಜೀವ ಭಾವ ಈಶ್ವರ ಭಾವ ಏನದ ಈ ಮಾಯಾ ಅವಿದ್ಯಾ ಮೂಲಕವಾಗಿಯೇ ಅದ ಅದರ ಸಲುವಾಗಿ ಅವರು ಆ ಮಾಯಾ ಅವಿದ್ಯಾ ಉಪಾಧಿ ಮೂಲಕವಾಗಿ अनेक गुण बंदा युण सर्वज्ञा सर्वज्ञत्व परोक्षत्व अनीश स्वतंत्र मगार उपाधी मूलकवासिज्ञत्व अनेक गुण कुठेतव पण परमा हिंगि ಈ ಎಲ್ಲ ಗುರುವೊಳಕರಿಂದ ರೈತಿದ್ದಾನಾಗ ಅದಕ್ಕೆ ಅವರು ಒಲಿಸು ವಲಿಸು ಅಂತ ಹೇಳಿದ್ರನ್ನ ಪರಮಾತ್ಮ ವಲಿಸ್ ವಸೋಳ ಅಂತಿಲ್ಲ ಈ ನೀನು ಆ ಯಾವ ಜೀವ ಈಶ್ವರಲ್ಲಿ ತೋರಲ್ಪಟ್ಟಂತ ಯಾವ ವಿರುದ್ಧ ಧರ್ಮಗಳು ಇದ್ದಾವಲ್ಲ ಯಾವ ರೀತಿಯಲ್ಲಿ ಹೇಳಬೇಕಾದ್ರೆ ಧರ್ಮಗಳು ಈಗ ಒಂದು ಘಟ ಮಠ ಘಟ ವಿಶಿಷ್ಟ ಘಟ ಮಠ ಘಟ ಆ ಘಟ ಮಠ ಉಪಾಧಿಗಳು ಬಿಟ್ಟರೆ ಘಟದಲ್ಲಿ ಒಂದು ಆಕಾಶ ಬೈಲ ಮಠದಲ್ಲಿ ಬೈಲ ಆ ಘಟದಲ್ಲಿ ಇರುವ ಬೈಲ ಮಠದಲ್ಲಿ ಇರುವ ಬೈಲ ಘಟ ಮಠ ಉಪಾಧಿಗಳು ಕೊಡ್ಕೊಂಡದ ನೀವು ಘಟ ಮಠ ಬಿಟ್ರಿ ಆಕಾಶವಾದ ಒಳಗಿನ ಬೈಲು ಒಂದೇ ಅದ ಯಾವ ರೀತಿ ಆ ಒಂದೇ ಬೈಲ ಅದ ಅಂತ ನಿಮ್ಗೆ ಹೇಳ್ಕೊಟ್ಟಾಗ ಹಂಗ ಇಲ್ಲೇ ಆದರೂ ಕೂಡ ಆ ಮಾಯಾ ಉಪಾಧಿ ಈಶ್ವರ ನೀರೋದ್ರಿಂದ ಅನಂತ ಗುಣಗಳು ಅವನಿಗಾದ್ರು ಅವಿದ್ಯಾ ಉಪಾದಿ ಮೂಲಕವಾಗಿ ಇವನಿಗೆ ಅನೇಕ ಗುಣಗಳಿದ್ದಾವ ಇವು ಆ ಉಪಾಧಿ ಮತ್ತು ಉಪಾಧಿಗಳ ಧರ್ಮ ಇವು ಎರಡೂ ನೀವು ಬಿಟ್ಟರೆ ಅಂದ್ರೆ ವಾಸ್ತವಿಕ ಇವರು ಇಬ್ರು ಯಾನ ಜೀವಿಸುವ ಮೊದಲೇ ಇವರಿಬ್ರು ಶುದ್ಧ ಚೈತನ್ಯ ಇದ್ದಾರ ಪರಂತು ಉಪಾಧಿ ಮೂಲಕವಾಗಿ ಅವರು ಈ ಭ್ರಾಂತಿ ಮೂಲಕವಾಗಿ ಈ ರೀತಿ ಹೇಳ್ತಾರೆ ಅದಕ್ಕ ಮುಂದ ಅವರು ಆ ಪರಮಾತ್ಮನೇ ನೀನು ಇದ್ದಿ ಅಂದ್ರೆ ಉಪಾಧಿಗಳ ರೈತ ಆದ್ರೆ ಯಾವ ಶುದ್ಧ ಚೈತನ್ಯ ತತ್ ಪದಕ ವಾಚ್ಯ ಪದಕ ವಾಚ್ಯ ಆ ವಾಚ್ಯ ಅಂತ ಎರಡು ಬಿಟ್ರಿ ಅಂದ್ರ ದಕ್ಷ ಪರಮಾತ್ಮನೇ ನೀನಿದ್ದಿ ಅಂತ ಆ ಮಹಾವಾಕ್ಯತೆ ಹೇಳ ತದನಂತರ ನೀನು ಗಂಭೀರ ಸುಖವುಗಳ ಇರು ಅದಕ್ಕೆ ಈ ದೃಷ್ಟಾಂತ ದೃಷ್ಟಾಂತ ಹೇಳಿದ್ರೆ ಬಾಳ್ ಟೈಮ್ ಆಗಿರ್ತಾರೆ ಅಪ್ಪ ಮತ್ತ ಶಾರ್ಟ್ ಆಗಿ ಹೇಳ್ತಂತ ಹೇಳ್ತಾರೆ ಸ್ವಲ್ಪ ಹೇಳ್ತೀನಿ ಈ ಯಾವ ಒಬ್ಬ ರಾಜ ಅಲ್ಲಿ ಹೋಗಿದ ನಂತರ ಅಲ್ಲಿ ಅವ ಎಲ್ಲ ಏನು ತ್ಯಾಗ ಮಾಡಿದ ನಂತರ ಸನ್ಯಾಸಿ ಮಾಡ್ದ ಸನ್ಯಾಸಿಗಳಲ್ಲೂ ಎಲ್ಲ ಡ್ರೆಸ್ ಎಲ್ಲ ಹಾಕಿಲ್ಲ तनंतर आधे ಊರವರು ಯಾವ ಕಾಲದ ಕಾಶಿ ಯಾತ್ರೆ ಕೋನಿದು ಆ ಕಾಶಿ ಯಾತ್ರೆ ಕೋನ ನಂತರ ಆ ರಾಜೇಮ ಇವ அவனே ನಮ ರಾಜಾನ ಅಂತ ತಿಳಿದುಕೊಂಡನೆ ಅವಾಗ ಆ ಯಾವ ಊರಲ್ಲಿ ಇದ್ದಂತ ರಾಜನ ದೇಶ ಸಾಧ ದೇಶ ಎಲ್ಲ त्याಮೇ ಅಲ್ಲಿನ ದೇಶ ಕಾಲಕ್ಕೆ त्या ಮಾಡಿದ್ರೆ

ಹೊಸ್ತಗೊಂದು ಆತ್ಮ ನಿಮ್ಮಲ್ಲಿ ತಂದುಕೊಡಲ್ಲ ಫಕ್ತ ನಿಮ್ಗೆ ಆಗಲ್ಪಟ್ಟಂತ ಏನ್ ಭ್ರಾಂತಿ ಅದ ಭ್ರಾಂತಿ ನಿವಾರಣೆ ಆಯ್ತಪ್ಪ ಅಂದ್ರ ನಾನೇ ಪರಮಾತ್ಮ ಇದ್ದೀನು ಅಂತ ನಿಮ್ಗೆ ದೃಢಾಪುರ ಜ್ಞಾನ ಯಾವಾಗ ಆಯ್ತು ತದನಂತರ ನಿಮ್ಗೇನ್ ಹೇಳ್ತಾರೆ ಎಲ್ಲರೂ ನಾವು ಸುಖ ಸ್ವರೂಪ ನಿಂತೇವು ಸುಖದ ನಾವು ಸ್ವರೂಪ ನಿಂತೇವು ಪರಂತು ನಾವು ಆಗ್ಯದ ಅಂತ ಹೇಳಿದ್ರೆ ನಾವು ಸುಖ ಸ್ವರೂಪ ಅಲ್ಲ ಸುಖ ಎಲ್ಲ ಒಂದು ವಿಷಯಗಳ ಆದ ಅಂತ ನಿಮ್ಗೆ ಭ್ರಾಂತಿ ಆಗ್ಯ ಆದರೂ ಸುಖ ಸ್ವರೂಪನೆ ನಾವಿಟ್ಟೆವು ಪ್ರತ್ಯೇಕೊಬ್ರು ರಾತ್ರಿ ಸುಸುಪ್ತಿ ಒಳಗನೆ ನಿತಿ ಒಳಗ ಎಲ್ಲರ ಸುಖ ನಾವು ಅನುಭವ ಮಾಡಿದೆವು ಅದೇ ಸುಖ ಬೇಡ ಒಳಗ್ತಿದೆವು ಪರಂತು ಆ ಸುಖ ಐತೆ ಅಂತ ಕೇಳಿದ್ರೆ ಅದು ಕ್ಷಣಿಕದ ಮತ್ತು ಆವೃತ್ತದ ಅನ್ನಾದ ನಿಮ್ಗೆ ಗಂಭೀರ ಸುಖಗಳು ಇರೋಲ್ಲ ನಿಮ್ಮ ಸುಖದಲ್ಲೇ ನೀವು ಇರಲಿ ಅಂತ ಗುರುಗಳು ನಿಮ್ಗೆ ಇದೆಲ್ಲ ಹೇಳುದು ಗುರುಗಳು ನಿಮಗ ಭ್ರಾಂತಿ ಕಳೆದ ನಂತರ ನೀನು ಸುಖ ಸ್ವರೂಪನೇ ಇದೆಯಪ್ಪ ನೀನು ದುಃಖ ಸ್ವರೂಪ ನಿನ್ನಲ್ಲಿ ದೇಶಗೂ ಇಲ್ಲವೇ ಇಲ್ಲ ಅಂತ ಸುಖ ಸ್ವರೂಪ ತಿಳಿಸುವಂತ ಗುರುಗಳು ಗುರುಗಳ ಬಹಳಷ್ಟು ಈಗ ಮತ್ತೆ ಈ ವಿಷಯವು ನಿಮ್ಗೆ ನಿಮ್ಗ ತಿಳಿಯುವಂಗ ನಾವು ಹೆಂಗ ಸುಖದಾಗಿರ್ಬೇಕು ನಮ್ಮ ಭ್ರಾಂತಿ ಹ್ಯಾಂಗ ಹೋಗ್ತದ ಭ್ರಾಂತಿ ಯಾಕೆ ಮತ್ತೆ ಇದೆಲ್ಲ ನಮ್ಮ ಭಾಷೆ ಒಳಗ ನಮ್ಗ ಪೂಜರು ನಾನು ನಿಮ್ಮನ್ನು ವಿಸ್ತಾರವಾಗಿ ಹೇಳ್ತಾರೆ ಅಂತ ತಿಳ್ಕೊಂಡು ನಾನು ನನ್ನೆರಡು ವಾಕ್ ಪುಸ್ತಕಗಳು ಸದ್ಗುಳ ಕಾಲ ತಪಿಸಿ ಕಾಯೋ